ಈ ಥರದಲ್ಲಿ ಇದನ್ನ ಕೊಯ್ಯುವಂಥದ್ದು ನೋಡಿ. ನಮಸ್ಕಾರ, Annapoorna Nursery ಯ ಸಂಪೂರ್ಣ krishi ಎಪಿಸೋಡಿನಲ್ಲಿ ನಾನಿವತ್ತು golden papaya ದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇನೆ. ಇಂಡೋನೇಷಿಯಾದ golden papaya ಇದು ವಿದೇಶದ ಹಣ್ಣಾದ್ರೂ ಕೂಡ ಈಗ ನಮ್ಮ ಭಾರತದಲ್ಲೂ ನಮ್ಮ ಊರಲ್ಲೂ ನಮ್ಮ Pethri ಯ Annapoorna Nursery ಯಲ್ಲೂ ಬೆಳೀತಾ ಇದೆ. ಇದರ ಗಿಡಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಇದರ ವಿಶೇಷತೆ ಇದರ ಬಣ್ಣ ನೋಡಿ. ಎಲ್ಲರೂ ಇದನ್ನ ಕೊಯ್ಯುವುದು ಹೇಗೆ, ಯಾವ ಬಣ್ಣ ಬಂದಾಗ ಅಂತ ಕನ್ಫ್ಯೂಷನ್ ಆಗ್ತಾರೆ. ಆದರೆ ಈ ಬಣ್ಣದಲ್ಲಿ ಮಾಮೂಲಿಯಾದ papaya ಇದ್ರೂ ಕೂಡ ಈ golden papaya ಈ ಬಣ್ಣದಲ್ಲಿ ಅಂದರೆ ನೋಡಿ, ಒಂದು golden ಕಲರ್ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಈ ಥರದಲ್ಲಿ ಇದನ್ನು ಕೊಯ್ಯುವಂಥದ್ದು ನೋಡಿ. ಇದರ ಬಣ್ಣನೇ ಹೇಗಿದೆ, ಇದರ ಹಣ್ಣು ಹೇಗಿರ್ಬೋದು ಹಾಗಾದರೆ ನೋಡೋಣ. ಇದನ್ನು ಕೂಡ ಕಲರ್ ಚೇಂಜ್ ಆಗಿದೆ, ಆದರೆ ಇನ್ನೂ ಎರಡು ದಿನ ಹೋದರೆ ಅದು ತುಂಬ ಸಿಹಿಯಾಗಿರುತ್ತೆ, ಇಲ್ಲದಿದ್ದರೆ ಚಪ್ಪೆಯಾಗಿರುತ್ತೆ, ಸಿಹಿ ಕಡಿಮೆ ಇರುತ್ತೆ. ಇಷ್ಟು ಬಣ್ಣ ಬಂದರೆ ಮಾತ್ರ ಅದನ್ನು ಕೊಯ್ಬೋದು. ಎಲ್ಲ papaya ಗಿಡಗಳನ್ನು ಅಷ್ಟೇ ಹೊಂಡದಲ್ಲಿ ನೆಡಬಾರ್ದು. ಹೊಂಡದಲ್ಲಿ ನೆಟ್ಟರೆ ನೀರು ನಿಂತು ಗಿಡ ಕೊಳ್ತು ಹೋಗುವಂತಹ ಸಂದರ್ಭಗಳೇ ಜಾಸ್ತಿ. ಏರು ಮಡಿ ಮಾಡಿ ಅದರಲ್ಲಿ papaya ಗಿಡಗಳನ್ನು ನೆಡಬೇಕು. ನೀರು ಕೂಡ ಅಷ್ಟೇ ಹದವರಿತು ಸಾಕಾಗತ್ತೆ. ಹೆಚ್ಚಾದರೆ ಗಿಡ ಕೊಳೆತು ಅಡ್ಡ ಬೀಳುವುದು ಅಥವಾ ಬಿದ್ದು ಬಿಡುವ ಸಾಧ್ಯತೆಯೇ ಹೆಚ್ಚು. ಕೊಟ್ಟಿಗೆ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರದಿಂದ ಅವನ್ನು ಬೆಳೆಸಿದರೆ ಹಣ್ಣು ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಸಾಧಾರಣವಾಗಿ papaya ಮರಕ್ಕೆ ಯಾವುದೇ ರೋಗಗಳು ಎಲ್ಲೂ ಕಂಡು ಬಂದದ್ದಿಲ್ಲ. ಹಾಗೆಯೇ ಯಾವುದೇ ಸ್ಪ್ರೇ ಕೂಡ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹಾಗಾಗಿ papaya ಹಣ್ಣು ತುಂಬಾನೇ ಒಳ್ಳೆಯದು. ಇನ್ನು ತಡ ಮಾಡೋದಿಲ್ಲ, ಇದರ ಒಳಗಿನ ಬಣ್ಣ ಹೇಗಿದೆ ಅಂತ ನೋಡುವ ಕುತೂಹಲ ನಿಮಗಿದೆ ಅಲ್ವಾ? ಬನ್ನಿ ಹೋಗೋಣ.
ಹೋಗ್ತಾ ದಾರಿಯಲ್ಲಿ ಇಲ್ಲೊಂದು ರಾಶಿ ರಾಶಿಯಾದ ಹಣ್ಣು ಕಾಣ್ತಾ ಇದೆಯಲ್ಲ, ನೆನಪಿದ್ಯಾ? ಮೊದಲಿನ ವಿಡಿಯೋದಲ್ಲಿ ಇದರ ಬಗ್ಗೆ ಹೇಳಿದ್ದೆ. ದಾರೆ ಹುಳಿ, ಕಮರಾಕ್ಷಿ ಎನ್ನುವ ಹಣ್ಣು ಇದು. ನೋಡಿ ಎಷ್ಟೊಂದು ಆಗ್ತಾ ಇದೆ. ಇದನ್ನೀಗ ಉಪ್ಪಿನಕಾಯಿ ಮಾಡಬೇಕು, ಹಾಗೇನೆ ಎಣ್ಣೆ ತಯಾರಿಸ್ಬೇಕು, ಕಫದ ಲೇಹ ಕೂಡ ತಯಾರಿಸ್ಲಿಕ್ಕಿದೆ. ಇದೀಗ ತೊಳೆದು ತಂದಿದ್ದೇನೆ. ಇದೀಗ ಅರ್ಧಾಂಶದಷ್ಟು ಸ್ವಲ್ಪ ದೋರೆ ಇದೆ, ಇನ್ನರ್ಧ ಹಣ್ಣಾಗಿದೆ. ಇದನ್ನು ಈಗ ಟೇಸ್ಟ್ ನೋಡಲೇಬೇಕಲ್ಲ ನಾವು, ಹಾಗೆ ಅರ್ಧ ಕಟ್ ಮಾಡೋಣ, ಅರ್ಧ ನಾಳೆಗಿಡೋಣ. ಅಷ್ಟು ಗಟ್ಟಿಯಾಗಿ ಒಳ್ಳೆ ಬಾಳತನ ಬರುವಂಥದ್ದದು. ಹಾಗಾಗಿ ನಾವೀಗ ಅರ್ಧಾಂಶವನ್ನು ಕಟ್ ಮಾಡಿ ಇದು ನಾಳೆಗಿಡೋಣ. ಹಿಂಗಿಟ್ಟರೆ ಏನಾಗೋದಿಲ್ಲ, ನಾಳೆಗೂ ನಾವು ಬಳಕೆ ಮಾಡ್ಬೋದು. ಇನ್ನರ್ಧವನ್ನು ಸಿಪ್ಪೆ ತೆಕ್ಕೊಂಡು ಹೀಗೆ ಪೀಲರಲ್ಲಿ ತುಂಬ ತೆಳುವಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನಾವು ತೆಕ್ಕೊಂಡ್ರೆ ತುಂಬ ತೆಳುವಾಗಿ ಹೀಗೆ ಸಿಪ್ಪೆ ತೆಗಿಬೋದು. ನಾವು ಚೂರಿಯಲ್ಲೆಲ್ಲ ತೆಗೆದ್ರೆ ದಪ್ಪಾಗಿ ಸಿಪ್ಪೆ ಹೋಗ್ತದೆ. ಪೋಷಕಾಂಶಗಳೆಲ್ಲ ಹೆಚ್ಚಾಗಿ ವೇಸ್ಟ್ ಆಗಬಾರ್ದು ಎನ್ನುವ ದೃಷ್ಟಿಯಿಂದ ಇಷ್ಟೇ ನಾವು ಸಿಪ್ಪೆ ತೆಗಿಬೇಕು. ಕೆಲವೊಂದು ಸಿಪ್ಪೆ ತೆಗೆಯದೇ ತಿನ್ನುವಂಥದ್ದಿದೆ. ಈಗ ನೋಡಿ, golden papaya ಅಂದರೆ ಅದು ಹೆಸರಿಗೆ ತಕ್ಕ ನೋಡಿ ಎಂಥ ಕಲರ್ ಇದೆ. ಬೀಜವು ಅಷ್ಟೊಂದೇನಿಲ್ಲ. ಇದು ಕೆಲವರು ಅಷ್ಟೊಂದು ಸಿಹಿ ಇಲ್ಲ ಹೇಳ್ತಾರೆ, ಆದರೆ ಅವರು ಕೊಯ್ಯುವುದೇ ಮರದಿಂದ ಕೊಯ್ಯುವಾಗ ಪೂರ್ತಿ ಹಣ್ಣಾದದ್ದನ್ನೇ ಕೊಯ್ಬೇಕು, ಆವಾಗ ಆ ಥರದ ಸಮಸ್ಯೆ ಇರೋದಿಲ್ಲ. ಇದು ನೋಡಿ, ಈಗ ಎಷ್ಟು ಸಿಹಿ ಇರ್ಬೋದು ಎನ್ನುವ ಕುತೂಹಲ ನಿಮಗಿದೆ, ನನಗೂ ಇದೆ. ನಾನು ಮೊದಲೇ ತಿಂದಿದ್ದೇನೆ, ಹಾಗಾಗಿ ತುಂಬ ಧೈರ್ಯದಿಂದ ಹೇಳ್ತೇನೆ ಇದು ತುಂಬ ಚೆನ್ನಾಗಿರುತ್ತೆ, ಸಿಹಿ ಇರುತ್ತೆ ಅಂತ. ಒಂದೊಂದು ಪೀಸ್ ಎಲ್ಲ ಸಾಕಾಗೋದಿಲ್ಲ, ಹೀಗೆ ತಿಂತೇನೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ವೀಟ್ ಅಂದರೆ ಅಷ್ಟು ಸ್ವೀಟ್ ಇದೆ. ಮರದಿಂದ ಮೊದಲೇ ಕೊಯ್ದರೆ, ಅಂದರೆ ಹಣ್ಣಾಗೋದಕ್ಕೆ ಮೊದಲೇ ಕೊಯ್ದರೆ ಅದು ಸಪ್ಪೆ ಇರ್ತದೆ. ಹೀಗೆ ಬಣ್ಣ ಬಂದ ನಂತರ ಕೊಯ್ದರೆ ತುಂಬ ಸ್ವೀಟ್ ಇದೆ, ತುಂಬ ಚೆನ್ನಾಗಿದೆ. Papaya ಎಷ್ಟು ಮಕ್ಕಳಿಗೂ ಕೂಡ ಇಷ್ಟ ಆಗತ್ತಂದರೆ, ನಮ್ಮ ಮೊಮ್ಮಗು ಕೂಡ ತಕೊಬಿಟ್ಟು, ನಮ್ಮ ಮೊಮ್ಮಗು ಕೂಡ ತುಂಬಾ ಇಷ್ಟ.
ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರು ಅವರವರ ಕೈತೋಟದಲ್ಲಿ ಈ ಥರ ಒಂದು ಹಣ್ಣನ್ನು ಹಣ್ಣಿನ ಗಿಡವನ್ನು ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದು, ಆರೋಗ್ಯವೂ ಚೆನ್ನಾಗಿರುತ್ತೆ. ದಿನ ನಮ್ಮ ಮನೆಯದೇ ಹಣ್ಣು ನಾವು ಕೊಯ್ದು ತಿನ್ಕೋಬೋದು. ನೀವು ಹಾಕ್ತೀರಲ್ವಾ? golden papaya ದ ಬಗ್ಗೆಯ ಸಂಪೂರ್ಣ ಮಾಹಿತಿ ನೀವು ನೋಡಿದ್ರಲ್ಲ, ಮತ್ತ್ಯಾಕೆ ತಡ? ಒಂದು ಲೈಕ್ ಕೊಡಿ, ಹಾಗೆಯೇ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ಸ್ ಬಾಕ್ಸಿನಲ್ಲಿ ಹಾಕಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಕೂಡಲೇ ಮಾಡಿ. ಧನ್ಯವಾದಗಳು.